ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಹೇಳಲ್ಲ.
ಸರ್, ಇದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕೊಡೋದೈತಿ ರೀ ಒಂದು.
ಮಾಡಲ್ ಎಷ್ಟು ಗಾಡಿ?
2008 ಮಾಡಲ್ ರೀ.
ಓನರ್ ಎಷ್ಟಾಗಿದ್ರಣ್ಣ?
ಹಾಂ, 7 ಓನರ್ ಆಗೈತೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಲೋ.
ಗಾಡಿ ಮೇಲೆ ಲೋನ್ ಇದೆಯಾ?
ಲೋನ್ ಅದ ಏನಿಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಐತೆ.
ಎಲ್ಲ ಕ್ಲಿಯರ್ ಆಗೈತೆ?
ಹಾಂ, ಕ್ಲಿಯರ್ ಐತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
3.5 ಲಕ್ಷ ಆಗೈತೆ, 3,60,000 ಐತೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಅಣ್ಣ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಂದೆ.
ಹಾಂ, ಚಲೋ ಐತೆ ಅಣ್ಣ.
ಟೈರ್ಗಳು ಚೆನ್ನಾಗಿದಾವ?
ಟೈರ್ 80% ಅದಾವ ಅಣ್ಣ, ಎರಡು ಕೇಸಿಂಗ್ ಅದಾವು, ಎರಡು ರಿಮೋಟ್ ಅದಾವು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
12 13 ಕೊಡೋದೇನ.
12 13.
ಹಾಂ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಅಣ್ಣ, ಸಿಂಗಲ್ ಊಫರ್ ಐತಿ, ಟಿವಿ ಎಲ್ಲ ನಾರ್ಮಲ್ ಐತಿ. ಬಾಡಿ ರೀಪೇಂಟ್ ಆಗಿ ಬಾಡಿ ವರ್ಕ್ ಆಗಿದೆ.
ಬಾಡಿ ವರ್ಕ್ ಎಲ್ಲ ಮಾಡಿಸಿದ್ರಾ?
ಹಾಂ, ಮಾಡ್ಸಿದ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಬೆಳಗಾವಿ ಡಿಸ್ಟಿಕ್, ಕಬ್ಬೂರಣ್ಣ, ಚಿಕ್ಕೋಡಿ ತಾಲೂಕು.
ಬೆಳಗಾಂ ಡಿಸ್ಟಿಕ್, ಗಬ್ಬೂರ್, ಚಿಕ್ಕೋಡಿ ತಾಲೂಕಾ?
ಹಾಂ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದು ಹತ್ತು ಅದಾವಣ್ಣ, ಐದರ ತನಕ ಬಂದ್ರೆ ಕೊಡ್ತೇವೆ.
5.10 ಹೇಳ್ತೀರಾ, 5 ಲಕ್ಷ ಕೊಡ್ತೀರಾ?
ಹಾಂ.
5 ಲಕ್ಷ ಫೈನಲಾ?
ಹಾಂ, ಫೈನಲ್.
2000 ಎಷ್ಟನ ಮಾಡಲು?
2008ಅಣ್ಣ.
2008. ಓನರ್?
ಏಳಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಐತಿ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
3,65,000 ಐತೆ ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚಲೋ ಐತೆ ಅಣ್ಣ.
ಬಾಡಿ ಏನು ಡೆಂಟು, ಸ್ಕ್ರಾಚಸ್ಸು ಆ ಥರ ಏನಿರಲ್ಲ?
ಎಲ್ಲಿ ಇಲ್ಲ, ಈಗ 2 ತಿಂಗಳು ಐತೆಣ್ಣ, ಬಾಡಿ ರೀಪೇಂಟ್, ಬಾಡಿ ವರ್ಕ್ ಎಲ್ಲ ಆಗೈತೆ ಅಣ್ಣ.
ಎಲ್ಲ ಮಾಡಿಸಿದ್ರ?
ಹಾಂ, ಮಾಡ್ಸಿದ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಬೆಳಗಾವಿ ಡಿಸ್ಟಿಕ್, ಚಿಕ್ಕೋಡಿ ತಾಲೂಕು, ಕಬ್ಬೂರಣ್ಣ.
5.10 ಹೇಳ್ತಿದ್ರಾ?
ಹಾಂ ಅಣ್ಣ.
5.10 ಹೇಳ್ತೀರಾ, ಒಂದು 10,000 ಹೆಚ್ಚು ಕಮ್ಮಿ.
ಹಾಂ ಹಾಂ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, okay okay.
Thank you.